ಚಿನ್ನಯ್ಯನಿಗೆ ಪ್ರಾಣ ಭಯವಿದೆ ಅಂತ ಅನ್ನುವಂಥ ಅಂಶ ಇದ್ದರೆ ದೂರು ಕೊಡುವಂಥದ್ರಲ್ಲಿ ತಪ್ಪೇನಿಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರಿಗೆ ಗೊತ್ತಿದೆ ಆರೋಪಿಗಳು ಯಾರು. ಅದೇ ಕಾಮಂದರು, ಅದೇ ಕಾಮಂದರು, ಅದೇ ಬೇಟೆದಾರಿಗಳು. ಈ
ಮೇನ್ ಸ್ಟ್ರೀಮ್ ಅಲ್ಲಿ ನಾವು ನೇರ ನಿಟ್ಟ ನಿರಂತರ ಭಯಂಕರ ಅಂತ ಹೇಳ್ತಾರಲ್ಲ ಅವರು, ಆನೆ ಮಾವುತನ ಕೇಸಲ್ಲಿ ಆ ಅವನ ಗುಡಿಸಲ ಇದ್ದ ಜಾಗದಲ್ಲಿನೇ ದೊಡ್ಡ ಸ್ಟಾರ್ ಹೋಟೆಲ್ ಕಟ್ಸಿದಾರಲ್ಲಪ್ಪ, ಹೆಂಗೆ ಬಂತು ಅದನ್ನ ತನಿಖಾ ವರದಿ ಮಾಡಕ್ ಬರೋದಿಲ್ಲ ಇವರಿಗೆ.
ಈ ಕಜ್ಜಿ ಕಂತ್ರಿ ಕಾಮಂದನ ಕೊಚ್ಚೆ ಗಣ ಸೌಜನ್ಯ ಫ್ಯಾಮಿಲಿಯವರನ್ನು ಕೂಡ ಹೇಗೆ ಧರ್ಮಸ್ಥಳ ಸೌಜನ್ಯ ಪ್ರಕರಣವನ್ನು ದಿಕ್ಕು ತಪ್ಪಿಸಲು ಬಳಸಿಕೊಳ್ಳುತ್ತಿದ್ದಾನೆ ನೋಡಿ.
ಆ ದಿವಸದ ಆ ಸ್ಥಳೀಯವಾದಂತಹ ಒಂದು ಜನರ ಅಭಿಪ್ರಾಯಗಳನ್ನು ಕೇಳುವಾಗ ಮೊದಲೇ ಆ ಮಗುವಿಗೆ ಅಷ್ಟು ಹಿಂಸೆ ಆಗಿದೆ, ಇನ್ನು ಅವಳು ದೇಹವನ್ನ ಕೊಯ್ಯೋದು ಬೇಡ, ಅವಳು ಪೋಸ್ಟ್ ಮಾರ್ಟಮ್ ಬೇಡ ಅಂತ ಹೇಳಿ ಕುಟುಂಬ ಮೂಲದವರು ನಿರಾಕರಿಸಿದ್ರು, ಒತ್ತಡ ಹಾಕಿದ್ರು ಅನ್ನುವಂತ ಮಾತುಗಳು ಕೇಳಿ ಬರ್ತದೆ.
ಏ ಕಾಮಂದನ ಗಣ, ಸೌಜನ್ಯ ಫ್ಯಾಮಿಲಿಯವರು ಪೋಸ್ಟ್ ಮಾರ್ಟಮ್ ಮಾಡೋದೇ ಬೇಡ ಅಂತ ಡಾಕ್ಟರಿಗೆ ಒತ್ತಡ ಮಾಡಲಿಲ್ಲ. ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯಲ್ಲೇ ವೈದ್ಯರಿಗೆ ಪೋಸ್ಟ್ ಮಾರ್ಟಮ್ ಆದಷ್ಟು ಬೇಗ ಮಾಡಬೇಕು ಅಂತ ಒತ್ತಡ ಹಾಕಿದ್ದು ಆಗಿನ ಎಂಪಿ ನಳಿನ್ ಕುಮಾರ್ ಕಟೀಲ್ ಹಾಗೂ ಬೆಳ್ತಂಗಡಿ ಪೊಲೀಸರು ಮತ್ತು ಅಂದಿನ ರಾಜಕಾರಣಿಗಳು. ಯಾಕಂದ್ರೆ ನಿನಗೆ ಗಣ ಎಂದು ಬಿರುದು ಕೊಟ್ನಲ್ಲ ಆ ಕಾಮಂದನನ್ನು ಉಳಿಸಲಿಕ್ಕೆ. ಇದನ್ನು ಸ್ವತಃ ಅಂದಿನ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಾನ್ಸ್ಟೇಬಲ್ ಆಗಿದ್ದ ಕೃಷ್ಣ ಪೊಲೀಸೇ ಹೇಳಿದ್ದಾನೆ.
ಒಂಜಿನ ಮಿಸ್ಟೇಕ್ ಆನೆ ಅಪ್ಪ ಇರೇ ಗೊತ್ತುಂಡೆ ಈ ರಾಜಕೀಯ ಎಂಟ್ರಿ ಆಪನದ ಅಪ್ಪ ಫಸ್ಟ್ ರಾಜಕೀಯ ಜೋರಿತ್ತು ನೈಟ್ ಬಿಜೆಪಿ ನಾರಾಯಣ್ ಕುಮಾರ್ ಒಬ್ಬರು ಬತ್ತಿದ್ದಾರೆ, ಅಪ್ಪ ಬತ್ತಿದ್ದಾರೆ ತಾ ಬರ್ತದ ಐನ್ ದಾದ ಅಂತ ಗೊತ್ತುಂಡ ಡೆಡ್ ಬಾಡಿ ಸಿಕ್ಕಿಯೊಟ್ಟಿಗೆ ಫೋನೇ ಫೋನು ಅವು ಇತ್ತೇನೆ ಬುಡ್ದು ಕೊರೋಡು, ಇತ್ತೇನೆ ಪೋಸ್ಟ್ ಮಾರ್ಟಮ್ ಅನ್ಪೋಡು ಅಂಚ ಇಂಚ ಅಂದ್ ಗೊತ್ತಣ್ಣ ಒತ್ತಡ ಮಾಡಿರಿ ಅಂಡ್ ಐನು ನಿಜವಾದ ಐನು ಪೂರ ಆಡೆ ಕೊಣಪುನ ಓಡೆ ಕುಡ್ಲಾ ಕೊಣಪುನ ಪೋಸ್ಟ್ ಮಾರ್ಟಮ್
ಅಂದೆ ರಾಜ ಐನ ಕೊತ್ತಾರ್ಲ ಬಲ್ಲಿತ್ತಿನ ಮಣ್ಣು ಅನ್ಪಡಿತೀನಿ.
ಒಂಜಿನ ಅವು ಮನ್ಪೊಡಿತ್ತುಂಡು ಬೊಕ್ಕ ಐನ್ ಕುಡ್ಲಾ ಪೋಸ್ಟ್ ಮಾರ್ಟಮ್ ಕೊಂಡು ಹೊಡಿತಂಡು ಉಂತು ಇತ್ತೇನೆ ಬಯ್ಯ ಕಾಣಕ ಬುಡ್ದು ಕೊರಡು ಡಾಕ್ಟರ್ಗಳ ಪ್ರೆಷರ್ ಪೊಲೀಸ್ಗಳ ಪ್ರೆಷರ್ ಇತ್ತು ಏರ್ಲ ಇತ್ತು ಡಾಕ್ಟರ್ ಪೊಲೀಸ್ಲ ಮಾತ್ರ ಗೊತ್ತಾನ ಬೊಕ್ಕ ಅಪ್ಪ ಮೂಲೆ ಮಲ್ತೇರು ಗೊತ್ತಾನ ಬೇತೆ ಕೇಸ್ ದಾಲೆಗಾನೆ ಆಯ್ನ ಸೀರಿಯಸ್ ಕೇಸ್ ತೆಗೊಂಜೇರು ಅವು ಒಂಜಿ ಪೊಲೀಸರು ಮಿಸ್ಟೇಕ್ ಆನ ಮಿಸ್ಟೇಕ್ ಪಂಡ ಈ ಮುಕ್ಲೆನ ನೆಟ್ಟು ಆಯ್ನ ಗೊತ್ತಾನ ಬೊಕ ಈ ವಿಧಿವಿಜ್ಞಾನ ಪ್ರಯೋಗಾಲಯದಗಳು ಈಡೆ ಬರೋಡಿತ್ತು ಆಕ್ಚುಲಿ
ಅಂದ್ ಅಂದ್ ಅಂಡ ಒಂಜಿ ದಾದ ಗೊತ್ತನೆ ಅಪ್ಪಗನೆ ಅಪ್ಪಗನೆ ಆತು ಜೋರುಡು ಲಕ್ನಗನೆ ನಮ್ಮ
ವಿಧಿವಿಜ್ಞಾನ
ಡಿಪಾರ್ಟ್ಮೆಂಟ್ ಲ ಎಂಜಿ ಯೋಚನೆ ಮನ್ಪೊಡಿತೀನಿ ಆತು ಜೋರುಡು ಸ್ಟಾರ್ಟಿಂಗ್ ಡೇ ಅಲ್ಲಿ
ಅವು ಒಂಜಿ ಮಿಸ್ಟೇಕ್ ಆಯ್ನೆ ಅವು ಮಿಸ್ಟೇಕ್ ಆಯ್ನ ಏರ್ ಹಿಡ್ದು ಆಫೀಸರ್ ಗಡಿ ಬಿಡಿ ಮಾಡ್ತಾರೆ ಪಂಡ ತಿಕ್ಕ ನನಗೆ ಪೂರ ದಾನ ಆತಜಿ ಗೊತ್ತಾನ ಖಾಲಿ ರಾಜಕೀಯದಾಗ ಪ್ರೆಷರ್ ಗಡಿ ಬಿಡಿ ಒಂದು ಈ FSL ದಾಖಲೆ ಕೊಣತಜಿ.
ಅವ್ರ ಜೊತೆಯಲ್ಲಿ ಡೆಲ್ಲಿಗೆ ಹೋಗ್ಬೇಕಾದ್ರೆ ಪ್ರಾಣ ಭಯ ಇಲ್ಲದೆ ಇರುವಂಥ ಅಂಶ.
ಅವ್ರ ಜೊತೆಲಿ ಒಂದೇ ಮನೆಯಲ್ಲಿ ಊಟ ಮಾಡಬೇಕಾದಾಗ ಇದ್ದ ಪ್ರಾಣ ಭಯ ಇಲ್ಲದೆ ಇರುವಂತಹ ಅಂಶ, ಅವರ ಜೊತೆಗಳಲ್ಲಿ ಹೋಗಿ ಆದಿಚುಂಚನಗಿರಿಯ ಮಠಾಧೀಶರ ಮುಂದೆ ನಿಂತ್ಕೊಳ್ಳುವಾಗ ಇಲ್ಲದೆ ಇರುವಂತಹ ಅಂಶ, ತಿಮ್ರೋಡಿಯ ಮನೆಯಲ್ಲಿ ಅಷ್ಟೊಂದು ಮಾತುಕತೆ ಆಡಿದಾಗ ಇಲ್ಲದೆ ಇರುವಂಥ ಅಂಶ, ಸೀರಿಯಲ್ ರೀತಿಯಲ್ಲಿ ಮಾತಾಡ್ಕೊಂಡು ಬಂದಿದ್ದಾನಪ್ಪ, ಆಗ ಇಲ್ಲದೆ ಇರುವಂತಹ ಭಯ, ಜೀವ ಭಯ ಹೀಗೆ ಬಂದದ್ದಾದರೂ ಯಾಕೆ? ಮತ್ತಾರಾದರೂ ಜೀವ ಭಯವನ್ನು ಒಡ್ಡಿ ಈ ಥರ ಮಾತಾಡಬೇಕು ಅಂತ ಹೇಳ್ಕೊಡ್ತಾ ಇರ್ಬೋದು. ಯಾಕೆ ಅಂತ ಹೇಳಿದರೆ ಅವನು ಉಳಿದುಕೊಂಡಿರುವ ಸ್ಥಳ ಮತ್ತು ಅವನು ಈಗ ಈ ಮಾತನ್ನ ಬದಲಾಯಿಸ್ತಿದ್ದಾನೆ ಅಂದರೆ ಮತ್ತೆ ಪ್ರಬಲರು ಪ್ರಬಲರಾಗಿಯೇ ವರ್ತಿಸ್ತಿದ್ದಾರೆ, ಇವನನ್ನೂ ಕೂಡ ದಾಳವಾಗಿ ಬಳಸ್ತಾ ಇದ್ದಾರೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಎಲ್ಲಿ ಅಸಹಾಯಕರಾದಂಥವರು, ಬಳಲಿದವರು, ಇದ್ದದ್ದನ್ನು ಇದ್ದ ಹಾಗೆ ಹೇಳಿದಂಥವರು ತಮ್ಮ ಅಸಹಾಯಕತೆ ಕಾರಣದಿಂದಲೇ ಬೇರೆ ರೀತಿ ಹೇಳಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ, ಅದು ಒಂದು ರೀತಿಯಾದ ದುಃಖ, ಅವಮಾನವೂ ಕೂಡ. ಯಾಕೆ ಅಂತ ಹೇಳಿದರೆ ನಾವು ಗಮನಿಸ್ತಾ ಬಂದಿದ್ದೇವೆ, ಪ್ರಬಲರ ಹೊಡೆತ ತಿನ್ನೋದಿದೆಯಲ್ಲ ಅದು ಅಷ್ಟು ಕಷ್ಟ ಸಾಧ್ಯವಾದದ್ದು. ಇವನು ಈಗ ತಿಮ್ರೋಡಿ ಮಠಣ್ಣ ಮತ್ತಿನ್ಯಾರೋ ಇವ್ರ ಮೇಲೆ ಈಗ ಓಡೋಡೋಗಿ ಕಂಪ್ಲೇಂಟ್ ಕೊಡ್ತಿದ್ದಾನಲ್ಲ, ಈ ಹಿಂದೆ ಇದೇ ಪೊಲೀಸ್ ವ್ಯವಸ್ಥೆಯು ಕೂಡ ಇಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಂತ ಮಾಡ್ತಿದೆಯಲ್ಲ, ಅದೇ ರೀತಿಯಾಗಿ ಸುಂದರಿಯೊಬ್ಬಳು ಕೊಟ್ಟಂತಹ ದೂರಿದೆಯಲ್ಲ ನಾರಾಯಣ ಸಾಫಲ್ಯ ಯಮುನಾ ಸಾಫಲ್ಯನ ವಿರುದ್ಧ, ಆ ದೂರಲ್ಲಿದ್ದ ಒಬ್ಬ ಖಳನಾಯಕನಿದ್ನಲ್ಲಪ್ಪ, ಅವರಿಗೆ ಯಾವ ರೀತಿಯ ದೂರನ್ನ ಈ ಪೊಲೀಸ್ನವರು ದಾಖಲಿಸಿದ್ದಾರೆ ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ನಿಜವಾಗಿಯೂ ಬೊಟ್ಟು ತೋರಿಸುವ ವ್ಯಕ್ತಿಯ ಮೇಲೆ FIR ಆಗಲೇಬೇಕಿತ್ತು, ಪ್ರಥಮ ವರ್ತಮಾನ ವರದಿ ಆಗಲೇಬೇಕಿತ್ತು. ವರ್ತಮಾನದ ವರದಿಯೇ ಇಲ್ಲ. ಇನ್ನ ಇವನ ಪರಿಸ್ಥಿತಿಯಲ್ಲಿಯೂ ಕೂಡ ಹೀಗೇನೆ ಆಗೋದು. ಸುಮ್ಮನೆ ಯಾರ್ದೋ ಅವ್ರ ಮನೇಲೇ ಊಟ ಮಾಡೋದಂತೆ, ಅವ್ರ ಮನೇಲೇ ಉಣ್ಣೋದಂತೆ, ಅವ್ರ ಮನೇಲೇ ಸೀರಿಯಲ್ ಕತೆ ಬರೆಯೋದಂತೆ, ಅವ್ರ ಮನೇಲೇ ಎಲ್ಲವನ್ನು ಮಾಡಿ ಈಗ ಎಲ್ಲರನ್ನೂ ಇಕ್ಕಟ್ಟಿಗೆ ಸಿಗಿಸುವ ಪರಿಸ್ಥಿತಿ ಇಲ್ಲ. ಇವನ ಮೇಲಿನ ನಂಬಿಕೆಯಿಂದಲೇ ಅವರು ತಮ್ಮ ಮೇಲೆ ಬರಬಹುದಾದ ಆಪಾದನೆಗಳನ್ನು ಹೊತ್ಕೊಂಡಿದ್ದಾರೆ. ಆ ಕಾರಣದಿಂದ ಈತನ ವರ್ತನೆಯನ್ನ ಸಹಿಸಕ್ಕಾಗಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಇವನ ದುರ್ಬಲತೆಯನ್ನ, ಬಡತನ ಅನ್ನೋದು ಇದೆಯಲ್ಲ ಸರ್, ಅದಕ್ಕಿಂತ ಕೆಟ್ಟದು ಮತ್ತೊಂದೇನಿದೆ? ಆಗಿಂದಲೂ ಅಷ್ಟೇ, ಈಗಿಂದಲೂ ಅಷ್ಟೇ, ಪುರಾಣ ಕಾಲದಿಂದಲೂ ಅಷ್ಟೇ. ಇದನ್ನು ನಾವು ಹೇಳಬೇಕಾದಾಗ ಅಯ್ಯೋ ಅನಿಸುತ್ತೆ. ಏನೀಗ ಸತ್ಯ ಅಂತೂ ಬರಲೇಬೇಕಲ್ವಾ? ಪ್ರಕರಣ ಏನು ನನ್ನ ಮೇಲೆ ಕೊಲೆ ಮಾಡಿಬಿಡ್ತಾರೆ ಅಂದ್ರೆ ಏನು ಅವ್ರೇನು ಮಚ್ಚ ಸೌಕ ಕೂತಿದ್ದಾರೆ ಇವನ್ನ ಕೊಂದುಬಿಡಕ್ಕೆ? ಇದೊಂದು ಆಟ ಅಷ್ಟೇ. ಇಸ್ಪಿಟ್ಟಿನ ಎಲೆ ಥರ ಒಂದು ಎಲೆನ ಉರುಳಿಸ್ತಿದ್ದಾರೆ. ಇದು ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳುವಂಥದ್ದು ಮಾಡಬಾರ್ದು. ಚಿನ್ನಯ್ಯನೂ ಕೂಡ ಚಿನ್ನಯ್ಯನ ತನ್ನ ನಂಬಿಕೆಯನ್ನ, ತನ್ನ ಜನಾಂಗದ ನಂಬಿಕೆಯನ್ನ ಉಳಿಸ್ಕೋಬೇಕು. ಯಾರು ಅವ್ರಿಗೆ ಗೊತ್ತಿರಲ್ಲ ಕೆಲವು ವಿಚಾರಗಳು. ಆ ಕಾರಣದಿಂದ ಇದನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಾವು ಗಮನಿಸ್ತಾ ಇದ್ದೇವೆ, ಬಹಳಷ್ಟು ದೂರುಗಳು ಬಂದಿವೆ. ಫೈನಾನ್ಷಿಯಲ್ ಮ್ಯಾಟರ್ ಆಗಿರ್ಬೋದು, ಭೂ ವ್ಯವಹಾರಗಳಾಗಿರ್ಬೋದು, ಅಥವಾ ಕೊಂದವರು ಯಾರು ಪ್ರಶ್ನೆಯನ್ನು ಇಟ್ಕೊಂಡು ಬಹಳಷ್ಟು ವ್ಯವಹಾರ ಆಗ್ತಾ ಇದ್ದಾಗ ಕೊಂದವರಿಗೆ ದೂರಿಲ್ವಂತೆ, ಕೊಂದ ಆರೋಪಿಯನ್ನೇ ಪತ್ತೆ ಮಾಡ್ಲಿಕ್ಕೆ ಇಲ್ವಂತೆ. ಆದ್ರೆ ಮತ್ಯಾರನ್ನೋ ನನಗೆ ಕೊಲೆ ಬೆದರಿಕಿದೆ ಅನ್ನೋನಿಗೆ ದೂರು ದಾಖಲಾಗತ್ತಾ? ಆದರೂ ತೊಂದರೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಥರದ್ದು ಯಾವುದು ನಡೆಯಲ್ಲ ಸರ್. 108 ಕೊಲೆಯನ್ನು ಮಾಡಿದ್ದೇನೆ ಅಂತ ಹೇಳಿ ಹೆಂಗೆ ಹೇಳ್ಬಿಡಕ್ಕೆ ಸರ್? ಜ್ಞಾನ ಇದೆ, ವಿಚಾರ ಇದೆ, ವಿವೇಕ ಇದೆ. ನಾನು ಎಲ್ಲವನ್ನೂ ತಿಳಿದು ನ್ಯಾಯಾಲಯದ 164 ಮಾಡ್ತಾ ಇರುವ ಚಿನ್ನಯ್ಯ ಈಗ ಈ ರೀತಿಯ ಆರೋಪ ಮಾಡ್ತಿದ್ದಾನೆ ಅಂದ್ರೆ ಮತ್ತೆ 164 ಮಾಡಬೇಕು. ಇದೆಲ್ಲ ಏನ್ ತೋರಿಸ್ತಾ ಇದೆ ಅಂದ್ರೆ ನ್ಯಾಯವನ್ನು ಮತ್ತಷ್ಟು ದೂರಕ್ಕೆ, ಮತ್ತೆ ದೂರಕ್ಕೆ ಜಿಗಿಸುವ ಕೆಲಸ ಅಷ್ಟೇ. ಓಡಿಸುವ ಕುದುರೆ ಆಗಿರ್ತಾರೆ ಇವರು, ಅದರ ಚಾಟಿ ಬೇರೆಯವರ ಕೈಲಿ ಇರುತ್ತೆ ಅನ್ನೋದು ಸ್ಪಷ್ಟ. ಆ ಕಾರಣದಿಂದ ಆಗಿಂದನೂ ಬಂದ ದೂರುಗಳೆಲ್ಲವೂ ಕೂಡ ಸೂರ್ಯಚಂದ್ರನ ಹಿಡಿದು ಪೆಟ್ಟಿಗೆಯಲ್ಲಿ ಕೂಡಿಟ್ಟರು ಅಂತ ಸಿದ್ಧಲಿಂಗಯ್ಯನವರು ಬರೀತಾರೆ. ಆ ರೀತಿಯಾಗಿ ಇವರು ಕೂಡಿಟ್ಕೊಂಡ್ಬಿಟ್ಟವ್ರೆ. ಆ ಕೂಡಿಟ್ಟ ಕಡೆ ಈ ಥರದ ಮಾತುಕತೆನೇ ಬರೋದು. ಬೇರೆ ಮಾತುಕತೆ ಬನ್ನಿ ಅಂದ್ರೆ ಹೆಂಗಾಗತ್ತೆ ಸರ್? ತಿಮ್ರೋಡಿನೋ, ಗಿರೀಶ್ ಮಟ್ಟಣ್ಣನವರು, ಟಿ ಜಯಂತೋ, ಮತ್ತೊಬ್ಬರೋ, ಸಮೀರ್ನೋ, ಮಗದೊಬ್ಬರೋ, ಇವ್ರ ಮೇಲೆಲ್ಲ ಯಾಕೆ ಹಿಂಗೆ ಮಾಡ್ತಾರೆ ಅನ್ನೋದೇ ಅರ್ಥ ಆಗಲ್ಲ. ಯಾಕೆ ಅಂತ ಹೇಳಿದರೆ ಇವರ ಬಳಕೆ ಮತ್ತು ಇವರ ಇರುವಿಕೆ ಇದು ಗಮನಿಸ್ತಾ ಇದ್ದೇವೆ ಸರ್. ಆದರೆ ಇದೊಂದು ಎಷ್ಟು ಹ್ಯುಮಿಲಿಯೇಷನ್ ತಡಿಬೇಕು ಹೇಳಿ? ಒಂದು ರೇಪಾದ ಸಂದರ್ಭದಲ್ಲಿ, ಕೊಲೆಯಾದ ಸಂದರ್ಭದಲ್ಲಿ ಅವರ ಪರವಾಗಿ ಧ್ವನಿಸಿದ ಪ್ರಕ್ರಿಯೆಗೆ ಎಷ್ಟು ಅವಮಾನ ತಕ್ಕೋಬೇಕು ಹೇಳಿ? ಅವ್ರು ಮಾತಾಡ್ತಾನೇ ಹೋಗ್ತಿದಾರಲ್ವ. ಆದರೆ ಏನು ನಂಬಿದವರೆಲ್ಲ ಕುತ್ತಿಗೆ ಕುಯ್ಯೋ ಕೆಲಸ ಮಾಡಿದರೆ ಹೇಗೆ? ಇದು ಕುತ್ತಿಗೆ ಕುಯ್ಯೋ ಕೆಲಸ, ಬೆನ್ನಿಗೆ ಹಿರಿಯೋ ಕೆಲಸ. ಆದರೆ ಅವನ ಅಸಹಾಯಕತೆ ಏನಿದೆಯೋ ಏನೋ, ಪಾಪ ಕೊಟ್ಕೊಳ್ಳಿ ಬಿಡಿ ಸರ್. ನಮಸ್ಕಾರ.